ಸಿಗುತ್ತೆ ಅಂತ ತನ್ನ ಹೃದಯದಲ್ಲಿ ಹೇಳ್ಕೊಳ್ಳುವ ಅರ್ಹ ಅಂತರಂಗದ ಗಾಯಕಿ. ನಾನು ಅಷ್ಟು ಸುಲಭವಾಗಿ ಮೆಚ್ಚುವವನಲ್ಲ, ಕುವೆಂಪು ಹೇಳಿದಾಗೆ. ಆದ್ರಿಂದ ನಾನು ಮೆಚ್ಚುವ ಬಹಳ ಸವಿನಯ ಗಾಯಕಿ ವನಿತಾ ಮೊದಲನೇ ಗೀತೆಯನ್ನು ಆರಂಭಿಸ್ತಾರೆ. ನಮ್ಮಮ್ಮ ಶಾರದೆ ಎನ್ನುವ ಗೀತೆಯನ್ನು ಆರಂಭಿಸಿ ಆ ನಂತರ ನಾವು ಕುವೆಂಪು ಹಾದಿಗೆ ಬರ್ತಾ ಇದ್ದೇವೆ. ಆ ಗೀತೆಯನ್ನ ಮೊದಲು ರಾಮಮೂರ್ತಿಯವರ ಒಂದು ಅಧ್ಯಕ್ಷತೆಯಲ್ಲಿ, ರಾಮಮೂರ್ತಿಯವರ ನೇತೃತ್ವದಲ್ಲಿ ಕನ್ನಡಿಗರ ಧ್ವನಿಯಾಗಿ ಮೊಳಗುತ್ತಿರುವ ಮೂರ್ತಿಯವರ ಈ ವೇದಿಕೆಯಲ್ಲಿ ಕುವೆಂಪುರವರ 121ನೇ ವರ್ಷ ಜಯಂತಿಯನ್ನ ನಾವು ಬಹಳ ಗೌರವದಿಂದ ಆಚರಿಸ್ತಾ ಇದ್ದೇವೆ. ಈ ಗೀತೆಯನ್ನ ಕೇಳಿ ಆನಂದಿಸುವ ಜೊತೆಗೆ ಈ ಗೀತೆ ತಮ್ಮ ಕಿವಿಗೆ ಎಷ್ಟು ಆನಂದವಾಗಿ ಬೀಳುತ್ತದೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಆದ್ರಿಂದ ನೀವು ಈಗ ಕೇಳೋಣ. ಈ ಕಡೆ ಬನ್ನಿ.
Hello check, hello hello.
ಎಲ್ಲ ಲೈಟ್.
ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನಾರಮ್ಮ. ಕಾಮಕೋಲನ ವಳ್ಳಿ ತುಂಬಿದ ಕೆಂಪಿನ ಗಣನಾಥನೇ ಅಮ್ಮಯ್ಯ, ನಮ್ಮಮ್ಮ ಶಾರದೆ ಉಮಾ ಮೋರೆ ಕಪ್ಪಿನ ಭಾವ ಮೊರಗದನದ ಕಿವಿ ಕೋರೆದಾಡೆಯ ನಾರಮ್ಮ. ಮೋರೆ ಕಪ್ಪಿನ ಭಾವ ಮೊರಗದನದ ಕಿವಿ ಕೋರೆದಾಡೆಯ ನಾರಮ್ಮ. ಮೂರು ಕಣ್ಣದ ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನಲ್ಲ ಭಾಷೆಗಲಿವನಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನಲ್ಲ ಭಾಷೆಗಲಿವನಾರಮ್ಮ. ಲೇಸಾಗಿ ಜಗರ ಸಲಹುವ ನೆಲೆಯಾದೆ.
ಲೇಸಾಗಿ ಜನರ ಸಲಹುವಾಗಿ ನೆಲೆಯಾದೆ ಕೇಶವದಾಸ ಅಮ್ಮಯ್ಯ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿರಲಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿರಲಾರಮ್ಮ.
ಕಾರ್ಯಕ್ರಮ ಪ್ರಾರಂಭ ಆಗ್ತದೆ, ದಯವಿಟ್ಟು ಎಲ್ಲರೂ ಬನ್ನಿ.
ಈ ಹಾಡು ಏನು ಹೇಳುತ್ತೆ ಅಂದರೆ ಕೇಳಿರೆ ಕೇಳಿ. ನನ್ನ ಒಳಗಡೆ ಕನ್ನಡಮ್ಮ ಇದ್ದಾಳೆ, ನನ್ನ ಒಳಗಡೆ ಈಶ್ವರ ಇದ್ದಾನೆ, ನನ್ನ ಒಳಗಡೆ ಮಹೇಶ್ವರ ಇದ್ದಾನೆ, ನನ್ನ ಒಳಗಡೆ ಶಾರದೆ ಇದ್ದಾಳೆ, ನನ್ನ ಒಳಗಡೆ ಲಕ್ಷ್ಮಿ ಇದ್ದಾಳೆ. ಸ್ವಲ್ಪ ಟರ್ನ್ ಮಾಡಪ್ಪ ಪಾಪ, ಈ ಕಡೆ ಬಾ. ನೀನು ನಾವು ಹೇಳ್ದಷ್ಟು ಕೇಳು ನೀನು ಅಷ್ಟೇ.